Hi friends, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕ್ರಾಸ್ ಪಟ್ಟಿಯ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಮೊದಲಿಗೆ ಕ್ರಾಸ್ ಪಟ್ಟಿ ಅಂದರೆ ಯಾವ ರೀತಿ ಬರುತ್ತೆ ಅಂತ ಹೇಳಿದರೆ, ಇಲ್ಲಿ ನೋಡಿ, ಇದು ಕ್ರಾಸ್ ಪಟ್ಟಿ ಬರುತ್ತೆ ಎರಡು ಕಡೆ. ನೀವು ಅಳತೆ ತಗೊಳ್ಳುವಾಗ ಕ್ರಾಸ್ ಪಟ್ಟಿ ಬ್ಲೌಸಿನ ಮುಂಭಾಗ ಇದು ಗುಬ್ಬಿರೋ ಭಾಗದಿಂದಲೇ ಅಳತೆ ತಗೊಳ್ಬೇಕಾಗತ್ತೆ. ಇವಾಗ ನಾನು ಕ್ರಾಸ್ ಪಟ್ಟಿ ಅಳತೆ ಹೇಗೆ ತಗೊಳ್ಳೋದಂತ ಹೇಳ್ತೀನಿ. ಮೊದಲಿಗೆ ಅಳತೆ ಯಾವ ರೀತಿ ತಗೊಳ್ಳೋದು ಅಂತ ಹೇಳಿದರೆ, ಈ ತುದಿ ಇದೆಯಲ್ಲ, ಈ ತುದಿಯಿಂದ ಈ ತುದಿಗೆ ಅಳತೆ ತಗೊಳ್ಬೇಕು. ಯಾವತ್ತು ಗುಬ್ಬಿರೋ ಭಾಗದಲ್ಲೇ ಅಳತೆ ತಗೊಳ್ಬೇಕು. ಅದನ್ನು ಎಳೆಬಾರ್ದು, ಎಳಿಬಾರ್ದು, ಜಗ್ಗಬಾರ್ದು. ಕ್ರಾಸ್ ಪಟ್ಟಿ ತಗೊಳ್ಳುವಾಗ ಜಸ್ಟ್ ಇಟ್ಕೊಂಡೇ ಅಳತೆ ತಗೊಳ್ಬೇಕು. ಎಷ್ಟು ಬಂತ ಹೇಳಿದರೆ ನಮ್ಮದು ಮೂರು ಇಂಚು ಬಂದಿದೆ. ಈ ಮೂರು ಇಂಚಿಗೆ ನಾನು ಒಂದು ಇಂಚು ಎಕ್ಸ್ಟ್ರಾ ಸೇರಿಸ್ತೀನಿ ಫಾರ್ ಸ್ಟಿಚ್ಚಿಂಗ್. ಇಲ್ಲೂ ಮತ್ತು ಇಲ್ಲಿನ ಸ್ಟಿಚ್ಚಿಂಗಿಗೋಸ್ಕರ ನಾನು ಒಂದು ಇಂಚು ಎಕ್ಸ್ಟ್ರಾ ಸೇರಿಸ್ತಾ ಇದ್ದೀನಿ. ಇವಾಗ ಕ್ರಾಸ್ ಪಟ್ಟಿ ಮೂರು ಇಂಚು ಪ್ಲಸ್ಸು ಒಂದು ಇಂಚು ಎಕ್ಸ್ಟ್ರಾ ಸೇರಿಸ್ತಾ ಇದ್ದೀನಿ. ಒಟ್ಟು ನಾಲ್ಕು ಇಂಚ್ ಆಯಿತು ತುದಿ. ಇಲ್ಲಿಂದ ಇಲ್ಲಿಗೆ ಮೂರು ಇಂಚು ಬಂದಿದೆ. ಟೋಟಲ್ ಆಗಿ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ತಿದ್ದೀನಿ, ನಾಲ್ಕು ಇಂಚ್ ಆಯಿತು. ಮತ್ತು ಮಧ್ಯಭಾಗ ನೋಡಬೇಕು, ಎರಡು ಕಾ ಎರಡು ಕಾಲು ಇಂಚು ಬಂದಿದೆ ಮಧ್ಯದಲ್ಲಿ. ನಮಗೆ ಎರಡು ಕಾಲು ಇಂಚು ಬಂದಿದೆ ಮಧ್ಯದಲ್ಲಿ. ಅದಕ್ಕೆ ನಾನು ಮುಕ್ಕಾಲು ಇಂಚು ಎಕ್ಸ್ಟ್ರಾ ಸೇರಿಸ್ತಾ ಇದ್ದೀನಿ. ಮಧ್ಯೆ ಎರಡು ಕಾಲು, ಅದಕ್ಕೆ ನಾನು ಮುಕ್ಕಾಲು ಇಂಚು ಎಕ್ಸ್ಟ್ರಾ ಸೇರಿಸ್ತಿದ್ದೀನಿ. ಒಟ್ಟು ಮೂರು ಇಂಚ್ ಆಯಿತು ಮಧ್ಯ. ನಂತರ ತುದಿ, ತುದಿನೂ ಕೂಡ ಎರಡು ಕಾಲು ಇಂಚು ಬಂದಿದೆ. ತುದಿ ಕೂಡ ಎರಡು ಕಾಲು ಇಂಚು ಬಂದಿದೆ. ಆ ಎರಡು ಕಾಲು ಇಂಚಿಗೆ ನಾನು ಮುಕ್ಕಾಲು ಇಂಚು ಎಕ್ಸ್ಟ್ರಾ ಸೇರಿಸ್ತಾ ಇದ್ದೀನಿ ಫಾರ್ ಸ್ಟಿಚ್ಚಿಂಗಿಗೋಸ್ಕರ. ಮೂರು ಇಂಚು ಬಂದಿದೆ. ಇದು ಅಳತೆ. ಈ ರೀತಿ ಅಳತೆ ತಗೊಂಡ ನಂತರ ಲೈನಿಂಗ್ ಮೇಲೆ ಯಾವ ರೀತಿ ಅಳತೆ ಹಾಕೋದಂತ ಇವಾಗ ಹೇಳ್ತೀನಿ. ಈ ಕಡೆ ಬರೋದು ಗುಬ್ಬಿ, ಹಾಗಾಗಿ ಗುಬ್ಬಿಯಿಂದ ಅಳತೆ ತಗೊಳ್ಬೇಕು. ಮತ್ತು ನಾವು ಕ್ರಾಸ್ ಪಟ್ಟಿ ನೋಡುವಾಗ ಫೋಲ್ಡಿಂಗ್ ಮಾಡಿತ್ತಲ್ಲ, ಅಲ್ಲಿ ತುದಿಯಿಂದನೇ ಅಳತೆ ತಗೊಳ್ಬೇಕು. ಒಟ್ಟು ಕ್ರಾಸ್ ಪಟ್ಟಿ ಟೋಟಲ್ ಎಷ್ಟಾಯ್ತು ಅಂತ ಹೇಳಿದರೆ ಮೂರು ಪ್ಲಸ್ ಒಂದು ನಾಲ್ಕು. ಅದನ್ನು ಈ ತುದಿಯಿಂದ ಅಳತೆ ಮಾಡ್ತಾಯಿದ್ದೀನಿ, ಆಯಿತು. ಮತ್ತು ಮಧ್ಯಭಾಗ ಎರಡು ಕ್ಲಾಸ್ ಕಾಲು ಪ್ಲಸ್ ಮುಕ್ಕಾಲು ಟೋಟಲ್ ಮೂರು. ಅಲ್ಲೂ ಕೂಡ ಎರಡು ಕಾಲು ಪ್ಲಸ್ ಮುಕ್ಕಾಲು ಟೋಟಲ್ ಮೂರು. ಈಗ ಇವಾಗ ಮಾರ್ಕ್ ಹಾಕಬೇಕು ನೀಟಾಗಿ. ಈ ರೀತಿಯಾಗಿ ಸ್ವಲ್ಪ ಯು ಶೇಪಲ್ಲಿ ಮಾರ್ಕ್ ಹಾಕಬೇಕು. ತುದಿ ಸ್ವಲ್ಪ ಈ ರೀತಿ ಬರಬೇಕು. ಇದು ಕ್ರಾಸ್ ಪಟ್ಟಿ. ಈಗ ಕ್ರಾಸ್ ಪಟ್ಟಿ ಈ ರೀತಿ ಮಾರ್ಕ್ ಹಾಕಿದ ನಂತರ ಚೆಸ್ಟ್ ಇದ್ದವರಿಗೆ ಇಲ್ಲಿ ಅರ್ಧ ಇಂಚು ಮೇಲ್ಗಡೆ ಅರ್ಧ ಇಂಚು ಈ ರೀತಿ ಶೇಪ್ ಹಾಕ್ಕೊಳ್ಬೇಕು. ಮೇಲ್ಗಡೆ ಅರ್ಧ ಇಂಚಿಗೆ ಚೆಸ್ಟ್ ಇದ್ದವರಿಗೆ ಮಾತ್ರ.
ಇಲ್ಲಿ ಒನ್ ಇಂಚು ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಳ್ಬೇಕು. ಬರೀ ಚೆಸ್ಟ್ ಇದ್ದವರಿಗೆ ಮಾತ್ರ, ಚೆಸ್ಟ್ ಇಲ್ಲ ಅಂತ ಹೇಳಿದರೆ ಬೇಡ. ಚೆಸ್ಟ್ ಇದ್ದವರಿಗೆ ಈ ರೀತಿಯಾಗಿ ನಾವು ಮಾರ್ಕ್ ಹಾಕ್ಕೊಳ್ಬೇಕು. ಚೆಸ್ಟ್ ಇಲ್ಲ ಅಂತ ಯಾವ ರೀತಿ ಮಾರ್ಕ್ ಹಾಕೋದು ಬೇಡ. ಇಲ್ಲಿ ಅರ್ಧ ಇಂಚು, ಇಲ್ಲಿ ಒನ್ ಇಂಚು ಎಕ್ಸ್ಟ್ರಾ ತಗೊಂಡು ಈ ರೀತಿಯಾಗಿ ಜಸ್ಟ್ ಮಾರ್ಕ್ ಹಾಕ್ಕೊಳ್ಬೇಕು. ಇದು ಕ್ರಾಸ್ ಪಟ್ಟಿಯ ಪರ್ಫೆಕ್ಟ್ ವಿಧಾನ. ಕಟ್ಟಿಂಗ್ ಮಾಡುವ ಹೊತ್ತಿಗೂ ಹಾಗೆ ಇಲ್ಲಿ ಹೀಗೆ ಕಟ್ ಮಾಡಬೇಕು. Thank you for watching. Point ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮತ್ತು ಕಮೆಂಟ್ ಮಾಡಿ.